Hi hello, welcome back to our YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇವತ್ತು ಸಂಜೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಸ್ಪೆಷಲ್ಲು ಅಂತ ಹೇಳಿದ್ರೆ, ನನ್ನ ಮಗ ಪ್ರೀತಮ್ದು ಇವತ್ತು ಬರ್ತಡೇ. ಈ ಲಾಗೆಲ್ಲ ಪ್ರೀತಮ್ ಬರ್ಡೇದೇ ಇರುತ್ತೆ ಮೇ ಬಿ. ಬೆಳಗ್ಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗಲಿಲ್ಲ ನನಗೆ ಕೆಲಸ ಮಾಡಿಕೊಂಡು. ಇನ್ನು ಅವನಿಗೆ ಸ್ಕೂಲ್ ರಜೆ ಏನು ಹಾಕ್ಸ್ಲಿಲ್ಲ, ಸ್ಕೂಲ್ಗೆ ಹೋಗ್ಬಿಟ್ಟೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಯಾವಾಗಲೂ ಆಫ್ ಡೇ ಇತ್ತು, ಇವತ್ತೇನೋ ಫುಲ್ ಡೇ ಮಾಡಿಬಿಟ್ಟಿದ್ದಾರೆ. ಅದರಿಂದ ನಾನು ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಅವ್ನು ಟ್ಯೂಷನ್ಗೂ ಕಳಿಸಿದ್ದೀನಿ. ಅನ್ಕೋಬೋದು ನೀವು ಇವತ್ತೇನು ಬರ್ಡೇ ದಿನ ಟ್ಯೂಷನಿಗೆ ಕಳಿಸ್ದೇ ಇದ್ರೆ ಏನಾಗ್ತಾಯಿತ್ತು ಅಂತ. ಅವ್ನಿಗೆ ಈ ಮಂತ್ ಟ್ವೆಂಟಿ ಏಯ್ತಿಂದ ಮತ್ತೆ ಎಕ್ಸಾಮ್ಸ್ ಇದೆ, ಯಾಕೆ ಸುಮ್ಮನೆ ಮನೇಲಿದ್ದೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟೆ. ಇವಾಗ ಪಪ್ಪನ ಕಳಿಸ್ದೆ ಟ್ಯೂಷನಿಂದ ಕರ್ಕೊಬರೋಗು ಅಂತೇಳಿ. ಇವಾಗಿನ ಕೇಕ್ ಕಟ್ ಮಾಡೋದು, ಅಲ್ಲಿ ಪ್ರಿಪೇರ್ ಮಾಡಿಬಿಟ್ಟು ನಾನು ರೆಡಿಯಾಗಿ ಸಿಗ್ತೀನಿ. Once again happy birthday Preetha.
Thank you mummy. Happy birthday.
ನೋಡಿ, ಬೆಳಗ್ಗೆ ಒಂಬತ್ತಿಗೆ ಏಯ್ಟ್ ಫಾರ್ಟಿ ಫೈವ್ಗೆ ಹೋಗಿರೋನು, ಇವಾಗ ಸೆವೆನ್ ತರ್ಟಿ ಇವಾಗ ಬಂದಿದ್ದಾನೆ ಪ್ರೀತಮ್ ಮನೆಗೆ.
Happy birthday.
ಬರ್ಡೇ ದಿನ ಬೇಜಾರಾಯ್ತು ಟ್ಯೂಷನಿಗೆ ಕಳ್ಸಿದ್ದಕ್ಕೆ?
ಇಲ್ಲ.
ಇಲ್ವಾ? ನಿಜ ಇಲ್ಲ, ಬೇಜಾರಾಗಿರುತ್ತೆ, ಬಟ್ ಅವನು ಹೇಳಲ್ಲ.
ಇಲ್ಲ.
ಇವಾಗ ಇನ್ನೊಂದು ಡ್ರೆಸ್ ಚೇಂಜ್ ಮಾಡಿ ಬರ್ಡೇ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡಬೇಕು ಅವನ್ನ. ಇದು ಬೆಳಗ್ಗೆ ಸ್ಕೂಲ್ಗೆ ಹಾಕ್ಕೊಂಡು ಹೋಗಿದ್ದೆ ಡ್ರೆಸ್ಸು, ಇವಾಗ ಇದು ಬಿಟ್ಬಿಟ್ಟು ಇನ್ನೊಂದು ಹೊಸ ಡ್ರೆಸ್ ಹಾಕ್ತೀನಿ. ಪ್ರೀತಮ್ ಫೇಸ್ ವಾಶ್ ಮಾಡ್ಕೊಂಡು ಬಂದ್ರು, ಬಟ್ಟೆ ಚೇಂಜ್ ಮಾಡ್ತೀನಿ. ಬರ್ಡೇ ಬಾಯ್ ಸಿಸ್ಟರ್ ರೆಡಿ. ಏನು ಚೆಸ್ಸೆ ಫುಲ್ ಜೋರ ಬರ್ಡೇ? ಯಾರ್ದು ಬರ್ಡೇ? ನಿಂದು?
ಅನ್ನದು ಅಂತ.
ಅನ್ನದ ನಿಂದ ಬರ್ಡೇ? ಪ್ರೀತಮ್ ಯಾರ್ದು ಬರ್ಡೇ?
ನಂದು ನಂದು ನಂದು
ಇವಾಗ ಇವಾಗ ಕೇಕ್ ಇವಾಗ ಕೇಕ್ ಯಾರು ಕಟ್ ಮಾಡೋದು?
ನಾನು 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 ನಾನು
ಗಿಫ್ಟಿಗೆ ಯಾರು ಕೊಡ್ಬೇಕು ನಾವು? ಗಿಫ್ಟ್ ಯಾರು ಕೊಡ್ಬೇಕು?
ಚೆಸಿ ಚೆಸಿ ನಂಗೆ ಕೊಡ್ತೇನೆ. ಚೆಸಿ ನಂಗೆ ನಂಗೆ ಕೊಡ್ಬೇಕು.
ನೋಡಿ ಎಷ್ಟೊಂದು ಬಾಯ್ ಮಾಡ್ತೆ, ಅವಳದು ಬರ್ಡೇ ಅಂತೆ, ಗಿಫ್ಟ್ ಎಲ್ಲ ಅವಳಿಗೆ
ನಂದು ಇವತ್ತು
ಸುಮ್ಮನೆ ಇರ ಪ್ರೀತಮ್, ಕೊಡೋದು ನಿನಗೆ, ಸುಮ್ಮನೆ ಇರ.
ಕೊಡ್ಬೇಕಂತೆ. ಸರಿ ಆಯ್ತು, ನಿಂದೆ ಬಿಡಮ್ಮ. ನಮ್ಗೆಲ್ಲ ಕೇಕ್ ಕೊಡ್ತೀಯಾ? ಹ್ಮ್, ಚಾಕ್ಲೇಟ್ಸು ಕೇಕ್ ಎಲ್ಲ ಕೊಡ್ಬೇಕು ಇವಾಗ. ಕೊಡಲ್ಲ ನೋಡಿ. ಅತ್ತೇನೋ ಅಮ್ಮ ಡೀಪಾಗಿ ಸೀರಿಯಲ್ ನೋಡ್ತಾ ಇದ್ದಾರೆ ಕುತ್ಕೊಂಡು. ಊರಿಂದ ಅಮ್ಮ ಬಂದ್ರು ಪ್ರೀತಮ್ ಬರ್ಡೇ ಅಂತ ಹೇಳ್ಬಿಟ್ಟು.
ಏಯ್ ಏಯ್.
ಏನ್ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ. Cake ready. Happy birthday Preetham.
ನಂದು.
ಹಾ ನಿಂದೆ. Happy birthday Chessy. ನಾವು ಇಯರ್ ಇಯರ್ ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ. ಲಾಸ್ಟ್ ಇಯರಿಂದ ಡಿಸೈಡ್ ಆದ್ವಿ ಬರ್ಡೇ ಎಲ್ಲ ಗ್ರ್ಯಾಂಡಾಗಿ ಮಾಡಬಾರ್ದು ಅಂತ. ಅದ್ರಗೋಸ್ಕರ ಸಿಂಪಲಾಗಿ ಕೇಕ್ ತಂದು ಮನೆಯವ್ರು ಮಾತ್ರ ಕೇಕ್ ಕಟ್ ಮಾಡ್ತಾ ಇದೀವಿ ಅಷ್ಟೇ. ನೋಡಿ ಸುಮ್ಮನೆ ಇರಲ್ಲ, ಸ್ಪಾರ್ಕಲ್ ಹೆಂಗೆ ಚುಚ್ಬಿಟ್ಲು ಅವಳು. ನಮ್ಮ ಚೆಸ್ಸಿ ತುಂಬ ತೀಟೆ ಆಗ್ಬಿಟ್ಟಿದ್ದಾಳೆ ಯಾಕೋ.
ಸ್ಮೈಲ್ ಸ್ಮೈಲ್ ಹಲ್ ಬಿಡು ಜರನಾಗ.
ಯಾರು ಎತ್ಕೊಂಡು
ಜಸ್ವಿತ ನೋಡ್ದ?
ఆయనకు ఆ పండ్లు ముందర
ಪಪ್ಪಿ ಕೊಡು ಅನ್ನಾಗೆ, ಪಪ್ಪಿ ಕೊಡು, ನೀನು ಕೊಡು. ಹ್ಞೂ ಹಗ್ಗು ಹಗ್ಗಂತ ಕೊಡು ನೋಡು, ಕೈ ನೋಡು ಅವಳು ಪಾಪ.
భలే కూర్చోబెట్టు.
పడిపోతుంది. అదే అదే పడిపోతుంది దొంగ నా కొడుకు.
ಕೂತ್ಕೋ.
ಸ್ಮೈಲ್ ಪ್ರೀತು. ಜೆಸ್ಸಿ ನೆಟ್ಟು ಕೂತ್ಕೋ. Happy birthday to you Preetham.
Happy birthday to you, happy birthday to you, happy birthday Chessy birthday.
See Preetham, ಈ ಕಡೆ ತಿರುಗೋ Preetham. Happy birthday to you.
దేవుడు చూడు ఎగురుతుంది సిగ్గు.
Mummy ನೋಡು, ಮಮ್ಮಿ ನೋಡ್ರು, ನೋಡು ಪ್ರೀತಾ.
Cut ಮಾಡಿ. ಇರು ಪ್ರೀತಮ್, ಇರು ಕಣ್ಣು.
కట్ చేయదు చూసుకునే కట్ చేయకూడదు. నువ్వు కట్ చేయమను, మామూలుగా కట్ చేయమను.
ಓ ಚೆಸ್ಸಿದ ಬರ್ಡೇ, ಕೈ ಇಟ್ಕೊಂತಾಳೆ ಇರೋ ಪಾಪ.
ಹ್ಮ್
ನಮ್ಮ ಚಶ್ವಿತಾಗೆ ಅವಳದೇ ಬರ್ಡೇ, ನಾನೇ ಕೇಕ್ ಕಟ್ ಮಾಡಬೇಕು ಅಂತ.
తింటాం.
ಹ್ಞೂ ಹಾಂ ಮಾಡು.
ಆ
ಸ್ವಲ್ಪ ಪ್ರೀತಮ್. ಅಯ್ಯೋ ಇನ್ನಿಲ್ಲ
ఓ తిన్నది.
ಹಾಂ ನೀನು ತಿನ್ಸು ಚೆಸ್ಸಿ, ನೀನು ತಿನ್ಸು.
దౌడ ఆడే తొందర, అందుకే నేను చెప్తాను చిన్న చిన్న పెట్టాను.
అట్లా అది అది అమ్మాయి కరెక్ట్గా పెడుతుంది
ವಾವ್, ಗುಡ್ ಗರ್ಲ್ ಚಶ್ವಿತಾ.
ನೋಡಿ చేస్తే.
ಇಲ್ಲಿ ನೋಡು ಹಂಗೆ. ಪ್ರೀತಮ್ ಕೈ ತೆಗಿ.
హ్యాపీ బర్త్డే చేస్తే
అమ్మ ఈ పక్క కారిపోతుంది.
ಆಯ್ ಕುತ್ಕೊಂಡ್ಬಿಡೆ.
స్టార్ట్.
ನೋಡ್ಬಿಡೆ ಈ ಕಡೆ ವಿಡಿಯೋದಲ್ಲಿ ಏನು ಅನ್ಕೊಳ್ತಿದ್ದೆ.
ఇద్దరు కొట్టుకోండి, అదే అదే ఇద్దరు కొట్టుకోండి.
ಇದೆ ತಗೋ.
ఏంది ఇంకా
ಹ್ಯಾಪಿ ಬರ್ಡೇ ಪ್ರೀತಮ್, ಕಚ್ಕೊಡು.
Happy birthday Preetham.
Thank you papa, thank you mummy.
అదే పెట్టు మీ అప్పలకి, మీ అత్తకే నమ్మకి.
ನನಗಿಡು, ನನಗಿಡು.
Mummy
ఇక్కడ చూడే
ఉంది ಇನ್ನಿಲ್ಲ.
ಇರು ಕೂಡ ನನ್ನ ಕೈ ಒರ್ಸ್ಕೊಂಬರೋ ಟವಲ್ಗೆ.
Off ಮಾಡು.
ಹ್ಮ್
ಬಾ ಬಾ ಬಾ.
ಬಾ.
ಅನ್ನ ಕೊಡ್ಬೇಕು.
ನಂಗ್ ಕೊಡು.
ಆಯ್ ಅಲ್ಲಿ ನೋಡು,
ಹ್ಯಾಪಿ ಬರ್ಡೇ ಅಂತ ಹೇಳು. ಅಲ್ಲಿ ನೋಡು, happy birthday,
Thank you mummy.
happy birthday Preetham.
Thank you mummy.
Separate Chessy ಕೊಟ್ಬಿಡು.
ఇంకా అదే అదిరా.
ಕೊಟ್ಬಿಡು. ಹಾ ಸೂಡ ಮಾಡ.
ಹ್ಮ್ ಆಯ್ತು, ಅಮ್ಮಗೆ ಆ ಮಾಡು.
ಹ್ಮ್ ಹಂಗೆ ಅದೇ ಇಟ್ಕೊಂಡು ಮಾಡು.
ಅಮ್ಮ.
ಹ್ಮ್
పోతా
ರಾಮ
ನಮ್ಮ ಚೆಸ್ಸಿ ನೋಡಿ ಗಿಫ್ಟ್ ಓಪನ್ ಮಾಡಿ ಬಿಸಾಕ್ತಾ ಇದ್ದಾಳೆ.
ತುಡಿಸ್ಕೊಂಡು
అదే పెట్టదు సాలు, రౌండ్ పెట్టదు సాలు.
ఏడా లేదు
ಪೆಟ್ಟತ್ತ?
యాపచ్చా ನಮ್ಗೆ
ಹ್ಮ್ ನೀನ್ ತಿನ್ಸು ಪ್ರೀತಮ್.
ನಿಂದದು
ఆ వద్దంట్లే వద్దంట్లే.
ರೋಹನ್
ఊరికే పుట్టే గడ్డ
ಹಾ ಆಯ್ತು,
ఓపెన్
ಚೆಸ್ಸಿ ಬೈಲಿ.
ಮಾಮಾಗ ತಿನ್ಸು. ಚೆಸ್ಸಿ ಸೈಡ್ ಬಾ ನನ್ನ.
కాలు పెట్టి నోట్లోకి.
ಪ್ರೀತಮ್
ಅಗತ್ ಅಗಮ್ಮ ಅಮ್ಮಲೇಪ.
మన
నేను పదం పదం తీసుకొద్దాం అంటే ఏంటి కూరుకోము, ఏం పొంగలేదేమి. అదే దుడ్లు ఇచ్చి ఎంత ఇస్తే అంత కానీ ఏం ఏం ఇస్తే అంటే ఇస్తే ఉండలేకేసుకోండి.
ಅನಗಾಮಡು. Okay done.
ఆ కాలు చూడరా కాలు.
ಪಾಪ
ಇದೇ ಪ್ರೀತಮ್ ಗಿಫ್ಟ್ನ ಮಾಡಿದ್ದು ವಾಚು.
నువ్వు వస్తావా నిజమేనా?
ಪ್ರೀತಮ್ ಓಪನ್ ಮಾಡಲು ಚಸ್ವಿತಾನೇ ಓಪನ್ ಮಾಡಿಬಿಟ್ಲು,
నువ్వు పాయసం చేయలేదు, పెసరబ్యాళ్ళు పాయసం తాగుదు.
ಅದಕ್ಕೆ ತೋರಿಸ್ಬಿಡ್ತಾ ಇದ್ದೀನಿ.
ಅದು
ಅವನಿಗೆ ವಾಚ್ ಅಂದರೆ ಇಷ್ಟ, ನಾವು ಕಟ್ಕೊಂಡಾಗೆಲ್ಲ ಕೇಳ್ತಾನೆ ಇದ್ದ, ನಂಗೆ ಚೆನ್ನಾಗಿರೋ ವಾಚ್ ಬೇಕು ವಾಚ್ ಬೇಕು ಅಂತ.
ఉన్నాడా సీత
ಅದಕ್ಕೆ ನೀನು ಹೋಗ್ಬಿಟ್ಟು ಚೆನ್ನಾಗಿರೋ ವಾಚ್ ಅಂತ ತಗೊಂಬಂದ್ವಿ. ನಮ್ಮ ಶಶ್ವಿತ ನೋಡಿ
బయలుందా ఉండి ఆడింది.
ಹ್ಮ್ ಇದು
ಚಾಂಪಿಯನ್.
ಏ ಮುರ್ದೋಗುತ್ತೆ ಮುರ್ದೋಗುತ್ತೆ.
ಚೆಸ್ಸಿಗೊಂದು ಕೊಡು. ಹ್ಮ್ ಇದಮ್ಮ ನಿನಗೆ ನಿನಗೆ ಇವಾಗ ತಗೋ ತಗೋ ಹೋಗ್ಲಿ.
ಇದು ಬ್ರೌನ್ಸ್ ಮೆಡಲ್.
ಹ್ಮ್ ತಗೋ ಹೋಗ್ಲಿ. ಇಂದಾ. ಹ್ಯಾಪಿ
ಏ ಕ್ಲಾಪ್ಸ್ ಮಾಡಿ,
ಈ ಕಡೆ ತಿರ್ಗಾ.
హ్యాపీ బర్త్డే ఆగుద్దే.
ಕ್ಲಾಪ್ ಮಾಡಿ, ಕ್ಲಾಪ್.
ಬರ್ತ್ಡೇ. ಈ ಕಡೆ ತಿರುಗಿಸೋದು ಹಂಗೆ. ಹಾ ಇಟ್ಕೋ.
ఇది ఏం నీట్గా పట్టుకుని ఎవరు చెప్పే పని లేదు.
ಹ್ಯಾಪಿ ಬರ್ತ್ಡೇ.
ಲಿಟಿಲ್ ಚಾಂಪಿಯನ್ ಜಶ್ವಿತಾ ಅಲ್ಲ ಚೆಸಿ, ಲಿಟಿಲ್ ಚಾಂಪಿಯನ್ ಚೆಸಿ.
పడేయకూడదు.
ಅಲ್ಲಿ ಫೋಸ್ ಏನಿರೋದು ತೋರ್ಸು ಒಂದ್ಸರಿ. ಅಲ್ಲೇನ್ ಫೋಸ್ ಇರೋದು, ಅದ್ರಲ್ಲಿ ಏನ್ ಫೋಸ್ ಇರೋದು ತೋರ್ಸು.
ಅದ್ರಲ್ಲಿ ಇಡಮ್ಮ, ಇಲ್ಲಿ ಇಟ್ಬಿಟ್ಟು ಹಿಂಗೆ ಹಿಂಗ್ ತೋರ್ಸು, ಹಿಂಗೆ ಹಿಂಗೆ ಹಿಂಗೆ
ಯಾರಿಗೆ
ಹಿಂಗ್ ತೋರ್ಸು
ಅನ್ನು.
ಕೇಕು
ಹಿಂಗೆ.
ಎಸ್ ಎಸ್.
ಈಗ ಅಂತ తినిండేది ఇప్పుడు కేక్ అవును, కేక్ కూడా తినలే ఉండు వేసిస్తాను.
మంచిగా
ಪ್ರೀತಮ್ ಹೆಂಗ್ ಪ್ರೀತಮ್ ಹೆಂಗೈತೆ ಗಿಫ್ಟು?
ಏನು
ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಯಾರು ಮಾತು ನಿಂತ್ಕ ಇದು
ಹಾ
పడేయటమా
ಅಮ್ಮನೇ ತಂದಿದ್ದು.
ಬಾ, ನನ್
ನೋಡಿ ಗೈಸ್, ಅವನಿಗೆ
ಒಂದ್ ನಿಮಿಷ ಇರು.
ನಂದು ಒಂದು ಫೋಟೋ ಬಾ.
ಆಗ್ತಾ ಇದ್ರೆ ನನಗೆ ನನಗೆ ಅಂತ ಮತ್ತೆ ಬಂದ್ರೆ ಪಾಪ.
అన్నీ ఆయనకి.
ಇದು ಇಡು ಕೈ ಇಡು.
ಹ್ಮ್ ಕರೆಕ್ಟಾಗಿ ಆಗುತ್ತೆ ಬಿಡು.
మమ్మీదేమోలే, అప్ప వాళ్ళ
ನೈಸಾ ಪ್ರೀತಮ್,
ಹ್ಮ್
అమ్మదేమో.
ಚೆನ್ನಾಗಿದ್ಯಾ?
ಸೂಪರ್.
ಇವ್ರದನಗಲ್ಲ ಬಿಡಿಕಟ್ಟೆ
ಬರಲ್ಲ. ಹ್ಮ್.
Thank you.
ನಮ್ಮ ಅಲ್ಲ ಇಷ್ಟ ಬರೋದು.
ಇಷ್ಟ ಆಯ್ತಾ?
ಇಷ್ಟ.
ఏ కొడుతుంది పడతామా
ಓಕೆ, ರೆಡ್ ಹುಡುಕ್ದೆ ಪ್ರೀತಮ್, ನಿನ್ ಕಲರ್ ನಿನ್ ಫೇವ್ರೆಟ್ ಕಲರ್, ಬಟ್ ಸಿಗ್ಲಿಲ್ಲ, ಅದಕ್ಕೆ ಬ್ಲ್ಯಾಕ್ ತಂದೆ.
ಅದೇ ನಾನು
మక్కల.
ಹ್ಞೂ ಪೆಟ್ಟು ಪೆಟ್ಟು ಪ್ರೀತಮ್.
అమ్మ
ಹ್ಞೂ
నేను తెలుసా చూడమ్మ ఎట్లా.
ಎಟ್ಲು ಸುಷಾಗೈತಂತೆ. ಹ್ಞೂ
ఏయ్
మెలగానే కదా.
ಓಕೆ ಓಕೆ ಡನ್.
మన లక్కీకి పెట్టేయి.
ಹಾಂ ಬಿಡು.
తీసుకో. ಯಾಕೆ? Thank you. లక్కీకి thanks ಮಾಡು.
One more gift.
ತಗೋ ತಗೋ.
ಹಾಂ ಹಾಂ
Chashwita gift ಬಂದ್ ಕೂಡ್ಲೆ ಕಿತ್ಕೊಂಬಂದ್ಬಿಡೋದೆ.
ಅವತ್ತೆ
అవును.
ಆರೋ.
ಹೇ ತುಗಿನ್ ತುಗಿನ್.
ನೀನ್ ಹಂಗ ಬೇಡ. వాడు పాపం భోజనం తింటా ఉండే.
ಅಯ್ಯೋ, ಎಸ್ ಸೂಪರ್.
ಹ್ಯಾಪಿ ಬರ್ತ್ಡೇ ಕೊಡು, ಕೈ ಕೊಡು. ಚೆಕ್ thank you ಮಾಡು ಪ್ರೀತಮ್.
ಹ್ಯಾಪಿ ಬರ್ತ್ಡೇ.
இங்க பாரு அக்கா சுகின்.
ನೀನು ಎತ್ಕೊಡ,
ಸಾಕಿಸ್ತೇನೆ.
ನೀನು ತಿನ್ಸಕ್ಕಾಗ. ಈ ಕಡೆ ತಿರುಗಿ. ಈ ಗಿಫ್ಟ್ ಬಂದ್ಬಿಟ್ಟು ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ದು. ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಾಕ್ಸು ಪ್ರೀತಮ್ ಓಪನ್ ಮಾಡ್ತಾ ಇದ್ದಾನೆ. ನೀಟಾಗಿ ಓಪನ್ ಮಾಡು, ಕೊಡ್ತೀನಿ.
ಅದನ್ನೆಲ್ಲ
ಓಪನ್ ಮಾಡು, ಒಂದು ಸೈಡ್ ಬರುತ್ತೆ. ಹಾಂ, ಹಂಗೆ ಕ್ಯಾಪ್ ಓಪನ್ ಮಾಡು. ಎಸ್, ಏನು ವಾಚ್ ಎಲ್ಲಿ ಕೊಡು.
ವಾಚ್.
ಕವರ್ ಓಪನ್ ಮಾಡು, ಗೊತ್ತಾಗುತ್ತೆ ನೀಟಾಗಿ. ಏ, ನಿನ್ನ ಫೇವ್ರೆಟ್ ಕಲರ್ ಪ್ರೀತಮ್.
Mummy red colour.
ಹ್ಞೂ, ಕೊಡಿಲಿ.
ಕಲರ್ ಕಲರ್ ಬರುತ್ತೆ.
ಹೌದಾ?
ಹ್ಮ್.
ಇದು ನಮ್ಮ ಪ್ರೀತಮ್ ಫೇವ್ರೆಟ್ ಕಲರ್ ರೆಡ್. ಇದು ಬಂದ್ಬಿಟ್ಟು ಒಂದು ಸೆಕೆಂಡ್, ಸೆನೋಟಾ.
ಸರಿ, ಟಾಟಾ ಏ ಟಾಟಾ.
ಇದು ಬಂದ್ಬಿಟ್ಟು ಓಪನ್ ಮಾಡಿಬಿಟ್ಟ. ಇದು ಇದು ಓಪನ್ ಮಾಡು.
ಓಪನ್ ಮಾಡ್ತೀನಿ.
ಇದು ನಮ್ಮ ಚಿನ್ನು ಕೊಟ್ಟಿದ್ದು, ಅನಿತಾ ಅಕ್ಕ ಮಗ. I guess ಅದು ಅದೇ ಅನ್ಕೊಂತೀನಿ, ಪ್ಯಾಕಿಂಗ್ ನೋಡಿದ್ರೆ ಹಂಗೆ ಇದೆ. ಪ್ರೀತಮ್ಗೆ ಸರಿ ಬರ್ಡೇಗೆ ಬರೀ ವಾಚಸ್ಸೇ ಬಂದಿದೆ.
ಏನು ಓಪನ್ ಆಗ್ತದೆ?
ಚಾಕ್ಲೇಟ್ ಪ್ಯಾಕಿಂಗ್ ಮಾಡಿಸಿದ್ದಾನೆ ನಮ್ಮ ಚಿನ್ನು. ನಿಮ್ಗೆ ಹೇಳೋದೇ ಮರ್ತೋಗಿದ್ದೀವಿ, ಇದು ನಮ್ಮ ಅಮ್ಮಳುದು ಇವತ್ತೇ ಬರ್ತಡೇ. ಅಮ್ಮಳು ಯಾರಂದರೆ ನಮ್ಮ ಅನಿತಾ ಅಕ್ಕ ಮಗ ಅಮ್ಮಳು, ಅವಳದು ಇವತ್ತೇ ಬರ್ತಡೇ. ಅವಳು ಕೇಕ್ ಕಟ್ ಮಾಡಕ್ಕೆ ಅವ್ರ ಫ್ರೆಂಡ್ ಜೊತೆ ಹೋಗಿದ್ದಾಳೆ ಇವತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ನಮ್ಮ ಅನಿತಾ ಅಕ್ಕ ಒಬ್ಳೆ ಬಂದಿದ್ದು. ನಮ್ಮ ಚಿನ್ನನು ಅವನ ಫ್ರೆಂಡ್ ಬರ್ಡೇ ಇದೆ ಅಂತ ಅವನು ಹೋಗಿದ್ದಾನೆ. ಅವ್ನು ಬಂದ್ಬಿಟ್ಟು ಸಾಯಂಕಾಲ ಗಿಫ್ಟ್ ಕೊಟ್ಬಿಟ್ಟು ಹೋಗ್ಬಿಟ್ಟ. ಹಾಗಾದ್ರೆ ಗಿಫ್ಟ್ ಓಪನ್ ಮಾಡ್ತಾ ಇರೋದು. ನಾನು ಅಮ್ಮಳಿಗೊಂದು ಗಿಫ್ಟ್ ಬುಕ್ ಮಾಡಿದ್ದೀನಿ ಆನ್ಲೈನಲ್ಲಿ, ಬಟ್ ಅದು ಬರಲಿಲ್ಲ ಇವತ್ತು, ಬಂದಾಗ ಕೊಡ್ತೀನಿ ಅವಳಿಗೆ.
ವಾವ್, ವಾಚ್.
ಇದು ವಾಚೆ, ಎಲ್ಲೋ ವಿತ್ ಬ್ಲ್ಯಾಕು, ಎಲ್ಲ ಬ್ಲ್ಯಾಕ್ ಕಾಮನ್ನು, ಮಿಕ್ಕಿದ ಕಲರ್ಸ್ ಎಲ್ಲ. ಇದು ಚೆನ್ನಾಗಿದೆ.
ಎಲ್ಲ ವಾಚ್.
ಟೋಟಲಿ ಸರಿ ಪ್ರೀತಮ್ಗೆ ಫೋರ್ ವಾಚಸ್. ಎಲ್ಲ ವಾಚಸ್ ಇಟ್ಕೋ ಪ್ರೀತಮ್. ಇದು ಬಂದ್ಬಿಟ್ಟು ನಾನು ತಂದಿದ್ದು, it's me, ಇದು ನಾನು ಕೊಟ್ಟಿದ್ದು. ಅದೊಂದು ವಾಚು, ಇನ್ನೊಂದು ವಾಚ್ ತಗೊಂಬರ್ತೀನಿ ಇರಲ್ಲಿ. ಈ ವಾಚ್ ಬಂದ್ಬಿಟ್ಟು ನಮ್ಮ ಮೇಲೆ ಮನೆಯವ್ರು ಕೊಟ್ಟಿದ್ದು, ರಜನಿಯವರು. ಇದು ಹನಿಯವ್ರ ಗಿಫ್ಟ್ ಇದು.
ಫೋರ್ ವಾಚಸ್ ಇಟ್ಕೋ ಕೈಯಲ್ಲಿ. ಏನ್ ಪ್ರೀತಮ್ ಬರೀ ವಾಚಸ್ ಎಲ್ಲ ಇಟ್ಕೊಳ್ಳೋ ನೋಡಿ.
ಬಿದ್ದೋಯ್ತು.
ಅಯ್ಯೋ ಬಿದ್ದಾಯ್ತು. ಏನ್ ಪ್ರೀತಮ್ ಬರೀ ವಾಚ್ ಕಲೆಕ್ಷನ್ ಮಾಡ್ಬಿಟ್ಟಿದ್ಯಾ ಸರಿ ಬರ್ಡೇಗೆ? ಹ್ಯಾಪಿ? ಹಾಂ ಹ್ಯಾಪಿ ಹ್ಯಾಪಿನಾ?
ಹ್ಯಾಪಿ ಬರ್ಡೇ. ಹ್ಯಾಪಿ.
ಹೇಗೆ ಒಂದು ವಾಚ್ ಒಂದು ವಾಚ್ ಅಂತ ಇದ್ರಿ, ಏನು ನಾಲ್ಕು ವಾಚ್ ಬಂದ್ಬಿಡ್ತು ಒಂದೇ ಸರಿ ಫೋರು.
ಹ್ಞೂ
ಚೆನ್ನಾಗೈತಾ? ಯಾವ್ದು ಇಷ್ಟ ಆಯ್ತು ಎಲ್ಲಕ್ಕಿಂತ ಬೆಸ್ಟ್?
best.
ಹಾಂ,
One two three.
ಅದರಲ್ಲಿ ಯಾವ್ದು ಇಷ್ಟ ಆಯಿತು?
Red ಇದು
ರೆಡ್ಡು ಮತ್ತೆ ಅದಾ ರೆಡ್ ಯಾರು ತಂದಿದ್ದು? ಹಾಂ, ಪಕ್ಕದ ಮನೆಯವರು ರೆಡ್ ತಂದಿರೋ.
ಇದು ಪಕ್ಕದ ಮನೆ.
ಅವ್ನು ರೆಡ್ ಕಲರ್ ಇಷ್ಟ, ಬಟ್ ನಾನು ಹುಡುಕ್ದೆ ಸಿಗಲಿಲ್ಲ.
ಇದು ಸ್ವಲ್ಪ ಇಷ್ಟ ಆಯಿತು.
ಚೆನ್ನಾಗಿದೆ ಅಂತೆ, ಎಲ್ಲನೂ ಇಷ್ಟ ಆಗಿದೆ. ಏನಿಲ್ಲ, ಅವ್ನಿಗೆ ವಾಚಸ್ ಅಂದರೆ ಇಷ್ಟ. ಅಂಥದ್ದು ಒಂದೇ ಸರಿ ನಾಲ್ಕು ವಾಚ್ ಬಂದ್ಬಿಡ್ತಲ್ಲ, ಇದ್ದಿದ್ದು ಇಷ್ಟ ಆಗೋಗಿದೆ ಅವನಿಗೆ. ಬಡ್ಡೆ ಆಗೋಯ್ತು, ಕೇಕ್ ನೋಡಿ. ಓಕೆ ಪ್ರೀತಮ್, ಎತ್ತಿಕ್ಕು ಪ್ಯಾಕ್ ಮಾಡೆಲ್ಲ ನೀಟಾಗಿ ಹಂಗೆ ಬಾಕ್ಸ್ಗಳಲ್ಲಿ. ಬಾಕ್ಸಸ್ ಚೆನ್ನಾಗಿ ಬಂದಿದೆ ನೋಡಿ.
ಅಕ್ಕ ಬರೀ ವಾಚ್ಗಳು. ಓ ವಾಚ್.
ಕೇಕ್ ಕಟ್ಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಊಟ ಮಾಡಬೇಕು. ನಮ್ಮ ಮನೋಜ್ ತಿಂತಾ ಇದ್ದಾನೆ, ಅನ್ನ ಕೇಕ್ ಕಟ್ ಮಾಡ್ತಾ ಇದ್ದಾರೆ ನಮಗೆ ಕೊಡೋಕ್ಕೆ.
ಮಗ ತೆಗೆಯಮ್ಮ ಇದು ಮೆಡಲ್ ತೆಗೆ.
ಏನು ಚೆಸಿ ಚೆಸಿ ಬರ್ಡೇ ಆಗೋಯ್ತಾ ನಿಂದು? ಆಗೋಯ್ತಾ? ಅವಳದೇ ಬರ್ಡೇ ಅಂತ ಫೀಲ್ ಆಗ್ಬಿಟ್ಟಿದ್ದಾಳೆ. ನೆಕ್ಸ್ಟ್ ಸ್ಯಾಟರ್ಡೆ ಅವಳದು ಬರ್ತಡೆ. ಇವನ್ ಬರ್ಡೇಗೂ ಅವ್ರ ಚೆಸ್ಸಿ ಬರ್ಡೇಗೂ ಕರೆಕ್ಟಾಗಿ ಒನ್ ವೀಕ್ ಡಿಫ್ರೆನ್ಸ್. ಅವ್ನು ಈ ಸ್ಯಾಟರ್ಡೆ ಬಂದರೆ ನೆಕ್ಸ್ಟ್ ಸ್ಯಾಟರ್ಡೆ ಚೆಸ್ಸಿದು ಬರುತ್ತೆ. ಯಾವಾಗಲೂ ಇಯರ್ ಇಯರ್ ಹಂಗೆ ಬರುತ್ತೆ.
అప్పయ్య చూడు.
ನನ್ನ ಅಡುಗೆ ಏನು ಜಾಸ್ತಿ ವೆರೈಟೀಸ್ ಏನು ಮಾಡಿಲ್ಲ, ಜಸ್ಟು ಹೆಸರುಬೇಳೆ ಪಾಯಸ, ಅನ್ನ ಸಾಂಬಾರು ಅಷ್ಟೇ ಮಾಡಿರೋದು. ಒಬ್ಬಟ್ಟು ಮಾಡೋಣ ಅಂದರೆ ನಮ್ಮ ಕನ್ನ ಬೇಡ ಏನಕ್ಕೆ ಅಂತ ಹೇಳಿದ್ರು. ಪಾಯಸ, ಹೆಸರುಬೇಳೆ ಪಾಯಸ ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅದಕ್ಕೆ ಅದನ್ನೇ ಮಾಡಿದೆ.
ಇನ್ನೇನು ಏನ್ ಪ್ರೀತಮ್?
ಆಯ್ತು, ಇನ್ನೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಊಟ ಮಾಡಬೇಕಿನ್ನ. ಗಿಫ್ಟ್ ನಾನು ಪ್ರೀತಮ್ಗೆ ವಾಚು ಕೊಡಿಸ್ದೆ ಗೈಸ್. ಅವ್ನು ಯಾವಾಗಲೂ ಕೇಳ್ತಾ ಇದ್ದ, ನಂಗೆ ಚೆನ್ನಾಗಿರೋ ವಾಚ್ ಬೇಕು ವಾಚ್ ಬೇಕು ಅಂತ. ಅದರಿಂದ ನಾನು ವಾಚ್ ಕೊಡಿಸ್ದೆ. ನೀವು ಅನ್ಕೋಬೋದು ಏನು ನೀವು ಫ್ಯಾಮಿಲಿಯಲ್ಲಿ ಯಾರದೇ ಹಂಗೆ ಏನಾದರೂ ಬರ್ಡೇ ಏನಾದರೂ ಇದ್ರೆ ಎಲ್ಲರೂ ವಾಚ್ಗಳು ವಾಚ್ಗಳು ಅಂತ. ಏನಿಲ್ಲ, ಆ ಥರ ಅನ್ಸ್ಬಿಡ್ತಾ ಇದ್ದೀನಿ. ಬಾಯಿಗೆ ಏನು ಕೊಡೋದು ಅಂತ ನನಗೇನು ಅರ್ಥನೇ ಆಗಲಿಲ್ಲ. ಅವ್ನಿಗೇನು ಕೊಡೋದು? ಬಟ್ಟೆ ತಂದಿದ್ದೀವಿ, ಅದೇನು ಗಿಫ್ಟ್ ಅಲ್ವಲ್ಲ. ಬ ಬಟ್ಟೆ ತಂದರೆ ಎರಡು ಜೊತೆ ಬಟ್ಟೆ ತಂದಿದ್ದೆ, ಅದೇನು ಗಿಫ್ಟ್ ಅಲ್ಲ. ಅದಕ್ಕೆ ಇನ್ನೇನು ಕೊಡೋದು ಅಂದರೆ ಟಾಯ್ ತೊಗೊಳ್ಳೋಣ ಅಂದ್ರೂ ವೇಸ್ಟ್ ಆಗುತ್ತೆ ಟಾಯಿ. ಸುಮ್ಮನೆ ಒಂದೆರಡು ದಿನ ಯೂಸ್ ಮಾಡ್ತಾರೆ ಮತ್ತು ಮೂಲೆಗೆ ಹಾಕ್ಬಿಡ್ತಾರೆ. ವಾಚ್ ಆದರೆ ಚೆನ್ನಾಗಿ ಇಟ್ಕೊತಾನೆ ಅಂತ ಹೇಳ್ಬಿಟ್ಟು ಅದೇಗೋಸ್ಕರ ನಿನ್ನೆ ಶಾಪಿಂಗ್ ಮಾಡಿ ಅವನಿಗೋಸ್ಕರ ಗಿಫ್ಟ್ ಪ್ಯಾಕ್ ಮಾಡ್ಕೊಂಬಂದು ಕೊಟ್ಟೆ.
ಏಯ್
ನಾನು ಲಾಸ್ಟ್ ಇಯರು ಸೈಕಲ್ ಕೊಡಿಸಿದ್ವಿ ನಾನು ಕನ್ನ ಇಬ್ಬರು ಸೇರಿಬಿಟ್ಟು.
ಕೂತ್ಕೊಂಡು ತಗೊಂಬೇಡ
ಈ ಸಾರಿ ಇನ್ನೇನಿರುತ್ತೆ ಅಂತ ಹೇಳ್ಬಿಟ್ಟು ವಾಚ್ ತೊಗೊಂಬಂದೆ. ಅವ್ನಿಗೆ ಯೂಸ್ ಆಗುತ್ತಲ್ಲ ಎಲ್ಲಾದರೂ ಹೊರಗಡೆ ಹೋದಾಗೆಲ್ಲ ಕಟ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ವಾಚ್ ತೊಗೊಬಂದೆ.
ತೆಗಿಯಕ್ಕಾಗುತ್ತಾ?
ನೆಕ್ಸ್ಟ್ ಇಯರ್ ನೋಡೋಣ. ಏನು ಕನ್ನ ಮಗನ ಬರ್ಡೇ ಕಂಪ್ಲೀಟಾ?
ಆಯ್ತು.
ಆಯಿತಾ?
ಇದಾಗೂ ಅಷ್ಟೇ ಸೇಮ್ ಬಟ್ಟೆ ಕೊಡಿಸಿ ಕೇಕ್ ಕಟ್ ಮಾಡಿಸ್ತೀವಿ. ಇವನಿಗಾದ್ರೂ ವಾಚ್ ತಂದಿದ್ದೀನಿ ಗಿಫ್ಟ್, ಅವಳಿಗಿನ್ನ ಅದೂ ಇರಲ್ವೇನು. ಅವಳಿಗೆ ಏಜ್ಗೆ ಏನಂತ ಕೊಡೋದೇನು, ಕೊಟ್ಟರೆ ಏನು ಟಾಯ್ ಕೊಡ್ಬೇಕಷ್ಟೇ, ಅದು ಬಿಟ್ರೆ ಏನಿರಲ್ಲ. ನೋಡ್ತೀನಿ, ಆದರೆ ಏನು ಟಾಯ್ ಗಿಫ್ಟ್ ಮಾಡ್ತೀನಿ, ಇಲ್ಲಾಂದರೆ ಅಷ್ಟೇ ಅವಳು.
ಹೇಯ್ పెట్టుకో ఎలా.
ಬಟ್ಟೆ ಎಲ್ಲ ಮುಗೀತು, ಪ್ರೀತಮ್ ಗಿಫ್ಟ್ ಅನ್ಬಾಕ್ಸಿಂಗು ಆಗೋಯ್ತು. ಎಲ್ಲ ಗಿಫ್ಟ್ಗಳು ಬರೀ ವಾಚ್ಗಳೇ ಬಂದಿದೆ ಗೈಸ್. ನಾನು ಒಂದೇ ವಾಚ ತಂದಿರೋದು ಅಂದ್ಕೊಂಡೆ, ಬಟ್ ಬಂದಿರೋ ಗಿಫ್ಟ್ಗಳೆಲ್ಲನೂ ವಾಚ, ನಾಲ್ಕು ವಾಚಸ್ ಬಂದಿದೆ ಅವನಿಗೆ ಪ್ರೀತಮ್ಗೆ, ನಾಲ್ಕು ತುಂಬ ಚೆನ್ನಾಗಿದೆ. ಅದರಲ್ಲಿ ಇನ್ನೊಂದು ಏನಂದರೆ ಅವ್ನ favourite colour red, red colour watch ಒಂದು ಬಂದಿದೆ. ನಮ್ಮ ಪಕ್ಕದ ಮನೆಯವ್ರು ಗಿಫ್ಟ್ ಮಾಡಿರೋದು, ಅವ್ರಿಗೆ ಇದ್ದಿದ್ದು ಖುಷಿಯಾಗೋಗಿದೆ. ನನ್ನ ಫೇವ್ರೇಟ್ ಕಲರ್ ಒಂದು ವಾಚ್ ಬಂದಿದೆ ಮಮ್ಮಿ ಅಂತ ಹೇಳ್ಬಿಟ್ಟು, ಬ್ಲ್ಯಾಕ್ ಅಂತೂ ಸಿಮಿಲರು, ಅದ್ರ ಮೇಲೆ ಕಲರ್ ಡಿಫ್ರೆನ್ಸ್ ಇದೆ ಅಷ್ಟೇ. ನಮಗಂತೂ ತುಂಬ ಖುಷಿ ಆಯಿತು, ಅವನಂತೂ ಫುಲ್ ಹ್ಯಾಪಿ. ಒಂದು ವಾಚ್ ಅಂದ್ಕೊಂಡ್ರೆ ಅವ್ನಿಗೆ ಒಂದೇ ಸರಿ ನಾಲ್ಕು ವಾಚ್ ಸಿಗ್ತಲ್ಲ ಈ ಬರ್ಡೇಗೆ ಅಂತ. ಇನ್ನು ಇವಾಗೆಲ್ಲ ಬರ್ಡೇ ಮುಗೀತು ಗೈಸ್, ಇನ್ನು ಊಟ ಮಾಡಿಬಿಟ್ಟು ಮಲಗಬೇಕು. ಇವಿಡ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.